ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಬನ್ ದೋಸೆ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಬೇಗನೂ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತೇಳಿ ಒಂದ್ಸರಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಉಪ್ಪಿಟ್ಟಿಗೆ ಬಳಸುವಂಥ ರವೆನ ಬಳಸ್ಕೊತಾ ಇದ್ದೀನಿ. ಅಂದರೆ ಚಿರೋಟಿ ರವೆ ಅಲ್ಲ, ಮಾಮೂಲಿ ನಾವೇನು ಬಾಂಬೆ ರವೆ, ಉಪ್ಪಿಟ್ಟು ರವೆ ಹೇಳ್ತೀವಲ್ಲ ಅದೇನೆ ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದೇ ಸೇಮ್ ಬಟ್ಲಲ್ಲೇ ನಾನು ಮೊಸರು ಕೂಡ ತೊಗೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಬಟ್ಲು ಮೊಸರು, ಒಂದು ಮುಕ್ಕಾಲು ಬಟ್ಲಷ್ಟು ನೀರು ಹಾಕ್ಕೋಬೇಕಾಗತ್ತೆ. ನಾವು ಯಾವ ಕಪ್ಪು ತೊಗೊತೀವಿ, ಬಟ್ಲು ಕಪ್ಪು ಏನು ಹಾಕ್ಕೊಂಡ್ರೂ ಸರಿ ಇಷ್ಟು. ಅಂದರೆ ಒಂದು ಬಟ್ಲು ರವೆಗೆ ಒಂದು ಬಟ್ಲು ಮೊಸರು, ಅರ್ಧ ಬಟ್ಲಷ್ಟು ನೀರು ಹಾಕಿ ಕಲಸಿ ಒಂದು 10 ನಿಮಿಷ ನಾವು ಇದನ್ನು ಸೈಡಲ್ಲಿ ಇಡಬೇಕಾಗತ್ತೆ, ನೆನಿಬೇಕಾಗತ್ತೆ. ರವೆ ನೆನೆದ್ರೆ ರುಬ್ಬಬೇಕಾಗಬೇಕು. ಹಾಗಾಗಿ ಇದು ನೆನೆಯೋಕ್ಕೆ ನಾವು ಇಟ್ಬಿಡೋಣ. ಇದು ನೆನೆಯೋದ್ರೊಳಗಡೆ ನಾನು ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಅದನ್ನು ಕೂಡ ಈಗ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಕಲಸಿ ಈ ರೀತಿ ಇಡಬೇಕಾಗತ್ತೆ. ನೋಡಿ, ಇವಾಗ ನೀಟಾಗಿ ಕಲಸಿಟ್ಟಿದ್ದೀನಿ. ಒಂದು 10 ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಆಲ್ರೆಡಿ ಸ್ಟವ್ ಹಚ್ಚಿ ಬಾಣಲಿ ರೆಡಿ ಮಾಡಿಟ್ಟಿದ್ದೀನಿ. ಎಣ್ಣೆ ಹಾಕಿ 1 ಟೇಬಲ್ ಸ್ಪೂನ್ ಎಣ್ಣೆ ಆದರೆ ಸಾಕಾಗುತ್ತೆ ಇದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ 1 ಟೀ ಸ್ಪೂನ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಉದ್ದಿನಬೇಳೆ ಎಲ್ಲ ಒಂದೊಂದು ಟೀ ಸ್ಪೂನ್ ಸಾಕಾಗುತ್ತೆ. ಒಂದು ಜೀರಿಗೆ ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪನ್ನ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಇದರೊಳಗಡೆಗೆ ನಾನು ಸೇರಿಸ್ಕೊತೀನಿ. ನೋಡಿ, ಇದಿಷ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡು ಕೆಂಪಾಗಬೇಕು. ಹಾಗಾಗಿ ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ನಾವು ಮೊದಲಿಗೆ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಬೇಗ ಆಗುವಂಥದ್ದು, ಒಂದೇ ಥರ ಅಂತೇಳಿ ಮಕ್ಳಿಗೂ ಬೇಜಾರಾಗೋದು ಬೇಡ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ಥರ ಕೆಂಪಾಗೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ಇವಾಗ ನಾನು ಇದಕ್ಕೆ ಒಂದು ಮೀಡಿಯಮ್ ಸೈಜ್ದು ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರ ಜೊತೆಯಲ್ಲೇ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನಾವು ಫುಲ್ ಫ್ರೈ ಮಾಡ್ಕೋಬೇಕಾಗತ್ತೆ, ಹೊಂಬಣ್ಣ ಬರೋವರೆಗೂ. ಅಂದರೆ ನಾವು ಹೇಗೆ ಅಂತಂದರೆ ತಿನ್ನಬೇಕಾದ್ರೆ ಇದು ಹಸಿ ಹಸಿ ಅನ್ನಿಸ್ಬಾರ್ದು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನೋಡಿ, ಇಷ್ಟ ಆದರೆ ಇದು ಒಗ್ಗರಣೆಗೆ ಹಾಕಿರೋದು ಉಪ್ಪೇನೂ ಹಾಕೋದು ಬೇಡ, ಹಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕೆಂಪಾಗೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ನೋಡಿ, ಇದನ್ನು ತಣ್ಣಗಾಗೋದಕ್ಕೆ ಹುರಿದಿದ್ದಾಗಿದೆ. ಇವಾಗ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ ನಾನು ಮೊದಲು ಇದನ್ನು. ಈಗ ನೆಂದಿರೋ ಅಂಥ ಹಿಟ್ಟನ್ನು ಒಂದು ಜಾರಿಗೆ ಹಾಕಿ ನಾವು ರುಬ್ಕೋಬೇಕಾಗತ್ತೆ. ರುಬ್ಬಬೇಕಾದ್ರೆ ಸ್ವಲ್ಪ ನೀರು ಕೂಡ ಸೇರಿಸ್ಕೋಬೇಕು, ತುಂಬ ಸೇರಿಸ್ಬಾರ್ದು, ಸ್ವಲ್ಪ ನೀರನ್ನ ಸೇರಿಸಿ ನಾವು ರುಬ್ಕೋಬೇಕಾಗತ್ತೆ.
ನೋಡಿ, ಈ ಥರ ನೆಂದಿದೆ. ಈಗ ನಾವು ಇದನ್ನು ನೀರು ಸೇರಿಸಿ ರುಬ್ಕೋಬೇಕಾಗತ್ತೆ. ಇದನ್ನು ನಾನು ರುಬ್ಕೊಂಡು ಬರ್ತೀನಿ ಇವಾಗ. ನೋಡಿ, ಇದು ರುಬ್ಬಿದಾಗಿದೆ. ನೋಡಿ, ಈ ರೀತಿ ಆಗುತ್ತೆ. ಇವಾಗ ಇದಿಷ್ಟ ಆಗಿರೋದು ಸಾಕಾಗುತ್ತೆ. ಇವಾಗ ನಾನು ಯಾವ ಬಟ್ಲಲ್ಲಿ ನೆನೆಸಿದ್ನಲ್ಲ ಅದೇ ಬಟ್ಲಿಗೆ ಇದನ್ನು ಸೇರಿಸ್ಕೊತೀನಿ. ನಾನು ಈ ಒಂದು ಬಟ್ಲು ಕಪ್ ಅಂದರೆ ಒಂದು ಕಪ್ ರವೆಗೆ ಹತ್ತತ್ರ ನನಗೆ 8 ಬನ್ಸ್ ಆಗುತ್ತೆ, ಅಂದರೆ ದೋಸಾದು ಬನ್ಸ್ ಆಗುತ್ತೆ. ನೋಡಿ, ಇವಾಗ ಹಾರಿದೆ ಒಗ್ಗರಣೆ ಕೂಡ ನಾವೇನು ರೆಡಿ ಮಾಡಿಟ್ಟಿದ್ವಲ್ಲ ಈರುಳ್ಳಿ ಒಗ್ಗರಣೆ, ಅದನ್ನು ಇದ್ರ ಜೊತೆಯಲ್ಲೇ ಸೇರಿಸ್ಕೊತೀನಿ. ನೋಡಿ, ಈ ರೀತಿ ಇದ್ರ ಜೊತೆಯಲ್ಲಿ ನಾವು ಹಾಕ್ಕೋಬೇಕಾಗತ್ತೆ. ಹಾಗೆ ಇವಾಗ ಇದ್ರ ಜೊತೆಗೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದ್ರ ಜೊತೆಯಲ್ಲೇ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗಾಗುವಷ್ಟು ಉಪ್ಪು ಕೂಡ ಇದಕ್ಕೆ ಸೇರಿಸ್ಕೊತಿದ್ದೀನಿ. ಹಾಗೆ ಇದಕ್ಕೆ ಅಡುಗೆ ಸೋಡಾ ನಾವು ಸ್ವಲ್ಪ ಹಾಕ್ಕೋಬೇಕಾಗತ್ತೆ ಉಬ್ಬಿ ಬರಲಿಕ್ಕೆ ಅಂತ ಹೇಳಿ. ನೋಡಿ, ಇದು ಉಪ್ಪು ಹಾಕ್ಕೊತಾ ಇರೋದು. ಇದು ಒಂದು ಟೀ ಸ್ಪೂನ್, ಒಂದು ಕಾಲು ಟೀ ಸ್ಪೂನ್ ಅಂತ ಅಂದ್ಕೊಳ್ಳಿ ಸೋಡಾ ಹಾಕ್ಕೊಂಡಿದ್ದಿದ್ದು. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಜಾರಲ್ಲಿ ಒಂದು ಕಾಲು ಲೋಟ ಅಷ್ಟು ನೀರನ್ನು ಹಾಕಿ ಅದನ್ನು ಇದ್ರ ಜೊತೆಲೇ ನಾನು ಸೇರಿಸ್ಕೊತೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಇದಂತೂ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೋಡಿ, ಇವಾಗ ಕಲಸಿದಾಗಿದೆ ಈ ರೀತಿ. ನಾನು ಇದಕ್ಕೆ ನೀರು ಕೂಡ ಜಾರ್ ಸೇರಿಸಿದ ನೀರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೆ. ನೋಡಿ, ಈ ರೀತಿ ಇಷ್ಟು ಗಟ್ಟಿಗಿದ್ರೆ ಸಾಕಾಗುತ್ತೆ, ತುಂಬ ತೆಳ ಆಗಬಾರ್ದು. ಚಿಕ್ಕದು ಬಾಣಲಿ ಇದ್ದರೆ ಓಕೆ. ನಾನು ಈ ಥರದ್ದು ಒಗ್ಗರಣೆ ಹಾಕುವಂಥದ್ದು ಒಂದು ಕಡಾಯಿ ಇಟ್ಕೊಂಡಿದ್ದೆ, ಅದ್ರಲ್ಲಿ ತೋರಿಸೋದಕ್ಕೆ ಅಂತ ಹಾಕ್ತೆ. ಸಾಮಾನ್ಯ ನಾನು ಇದ್ರಲ್ಲಿ ಮಾಡಲ್ಲ, ನಿಮಗೆ ತೋರಿಸೋದಕ್ಕಂತ ಇದ್ರಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಅದಕ್ಕೆ ಪ್ಯಾನ್ಗೆ ಸವರ್ಬಿಟ್ಟು ಒಂದು ಸೌಟು, ನಾವು ಸಾರಿಗೆ ಬಳಸುವಂಥ ಸೌಟಲ್ಲಿ ಒಂದು ಸೌಟು ಇದಕ್ಕೆ ಹಾಕಿ ಸಿಮ್ಮಲ್ಲೇ ಬೇಯಿಸ್ಕೋಬೇಕಾಗತ್ತೆ. ನೋಡಿ ನೋಡಿ ಈ ರೀತಿ ಅದು ಬಂದು ತಳ ಬಿಟ್ಕೊಂಡು ಬರುತ್ತೆ. ನೋಡಿ, ಸಿಮ್ಮಲ್ಲೇ ಇರೋದ್ರಿಂದ ಈ ಥರ ಗರ್ಗರಿಯಾಗಿ ತಳ ಬೆಂದಿರುತ್ತೆ. ನೋಡಿ, ಈ ಥರ ಆಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಅಂಟೋದಿಲ್ಲ ಇದು. ನೋಡಿ, ಈ ರೀತಿ ತುಂಬ ಚೆನ್ನಾಗಾಗಿ ಬರುತ್ತೆ. ನೀವು ಮನೆಯಲ್ಲಿ ಒಂದು ಸರಿ ಟ್ರೈ ಮಾಡಿ. ನಾನು ಇನ್ನೊಂದು ಕೂಡ ಹಾಕಿ ತೋರಿಸ್ತೀನಿ ನೋಡಿ ಬೇಕಾದರೆ.
ಈಗ ಕಾಯ್ದಿದೆ ನೋಡಿ, ಇದಕ್ಕೆ ಎಣ್ಣೆನೂ ಹಾಕಿ ಇಟ್ಟಿದ್ದೀನಿ ನಾನಿವಾಗ. ಅದಕ್ಕೆ ನೋಡಿ ಒಂದು ಸೌಟ್ ಆಗುವಷ್ಟು ನಾನು ಮತ್ತೆ ಹಾಕ್ಕೊತೀನಿ. ನಿಧಾನಕ್ಕೆ ಹಾಕ್ಕೋಬೇಕಾಗತ್ತೆ, ಎಣ್ಣೆ ಎಲ್ಲ ಹಾಕಿರೋದು ಸಿಡಿದು ಬಿಡಬಹುದು. ನೋಡಿ ಈ ರೀತಿ ನಿಧಾನಕ್ಕೆ ಸಿಮ್ಮಲ್ಲೇ ಇಟ್ಟು ಬೇಯಿಸೋದ್ರಿಂದ ಅದು ಚೆನ್ನಾಗಾಗತ್ತೆ. ನೀವು ಮನೆಯಲ್ಲಿ ಒಂದು ಸರಿ ಟ್ರೈ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಸೊ ನಿಮಗೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಏನು ಅಪ್ಲೋಡ್ ಮಾಡ್ತೀನೋ ಮೊದಲಿಗೆ ನಿಮಗೆ ಬರುತ್ತೆ ಆ ನೋಟಿಫಿಕೇಷನ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥ ಬನ್ ದೋಸಾನ ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಇಲ್ಲಿವರೆಗೂ ನನ್ನ ವೀಡಿಯೋನ ನೋಡ್ತಾಯಿದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್.